ವೇದವ್ಯಾಸರ ಆಣತಿಯಂತೆ ಗಾಂಧಾರಿಯು ಗಜಗೌರಿ ವ್ರತವನ್ನು ಮಾಡಲು ನಿಶ್ಚಯಿಸಿದಾಗ ಕೌರವನು ಬೃಹದಾಕಾರದ ಮಣ್ಣಿನ ಆನೆಯನ್ನು ನಿರ್ಮಿಸಿದನು. ಗಜಗೌರಿ ವ್ರತವು ವಿಜೃಂಭಣೆಯಿಂದ ಸಾಗಿತು. ಆದರೆ ಈ ವ್ರತದ ಸಂದರ್ಭದಲ್ಲಿ ಕುಂತಿಯನ್ನು ಆಹ್ವಾನಿಸಿರಲಿಲ್ಲ. ಈ ವಿಷಯ ಕುಂತಿದೇವಿಯನ್ನು ನೋವಿಗೆ ಗುರಿಮಾಡಿತು. ಮಾತೆಯ ನೋವನ್ನು ಪಾರ್ಥನು ಅರ್ಥ ಮಾಡಿಕೊಂಡನು. ತಾಯಿಯ ಮನೋಭಿಲಾಷೆಯನ್ನು ಈಡೇರಿಸುವುದು ಮಗನಾದವನ ಕರ್ತವ್ಯ ಎಂದುಕೊಂಡ ಅರ್ಜುನನು, ಮಾತೆ, ದುಃಖಿಸದಿರಿ. ನಿಮ್ಮ ನೋವೇನೆಂದು ನನಗೆ ಅರ್ಥವಾಗುತ್ತದೆ. ದೇವಲೋಕದ ಐರಾವತವನ್ನೇ ಪೂಜೆ ಮಾಡಿ ನಿಮ್ಮ ಮನೋಭಿಲಾಷೆಯನ್ನು ಈಡೇರಿಸಿಕೊಳ್ಳುವಿರಂತೆ ಎಂದನು. ಮಗನ ಮಾತನ್ನು ಕೇಳಿ ಕುಂತಿದೇವಿಯ ದುಃಖ ಕೊಂಚ ಕಡಿಮೆಯಾಯಿತು. ಅರ್ಜುನನು ಐರಾವತವನ್ನೇ ಧರೆಗೆ ತರಿಸುತ್ತೇನೆ ಎಂದು ತಾಯಿಗೆ ವಚನವನ್ನು ನೀಡಿದ್ದರೂ ಆ ಕಾರ್ಯ ಅಷ್ಟೊಂದು ಸುಲಭವಾಗಿರಲಿಲ್ಲ. ಈ ಕುರಿತು ತನ್ನಲ್ಲಿಯೇ ಯೋಚಿಸಿ ದೇವೇಂದ್ರನಿಗೆ ಒಂದು ಪತ್ರವನ್ನು ಬರೆದು ಬಾಣದ ಮುಖಾಂತರ ರವಾನಿಸಿದನು. ಆ ಪತ್ರದ ಒಕ್ಕಣೆಯನ್ನು ಓದಿದ ದೇವೇಂದ್ರನಿಗೆ ಅಸಮಾಧಾನವಾಯಿತು. ನಾರದರನ್ನು ಕರೆದು, ಮುನಿವರ್ಯರೇ, ನೋಡಿ, ಇದೆಂತಹ ಉದ್ದಟತನ! ಐರಾವತವನ್ನು ಹಸ್ತಿನಾವತಿಗೆ ಕಳುಹಿಸಲು ಸಾಧ್ಯವೇ ಎಂದು ಪ್ರಶ್ನಿಸಿದನು. ದೇವೇಂದ್ರ, ಇದೆಂತಹ ಮಾತು? ದೇವಲೋಕದಿಂದ ಹಸ್ತಿನಾವತಿಯವರೆಗೆ ಒಂದು ದೊಡ್ಡ ಏಣಿಯನ್ನು ರಚಿಸಿದರೆ ಐರಾವತವನ್ನು ಕಳುಹಿಸುತ್ತೇನೆಂದು ಪಾರ್ಥನಿಗೆ ಸಂದೇಶ ಕಳುಹಿಸು ಎಂದರು. ನಾರದ ಮುನಿಗಳ ಮಾತಿನ ಗೂಢಾರ್ಥ ದೇವೇಂದ್ರನಿಗೆ ಅರ್ಥವಾಯಿತು. ದೇವಲೋಕದಿಂದ ಹಸ್ತಿನಾವತಿಗೆ ಏಣಿ ನಿರ್ಮಿಸುವುದು ಸಾಮಾನ್ಯರಿಂದ ಸಾಧ್ಯವೇ? ನಾರದರ ಆಣತಿಯಂತೆ ಈ ಸಂದೇಶವನ್ನು ಅರ್ಜುನನಿಗೆ ದೇವೇಂದ್ರನು ರವಾನಿಸಿದನು. ಈ ಸಂದೇಶವನ್ನು ಓದಿದ ಅರ್ಜುನನ ಮುಖದಲ್ಲಿ ಮುಗುಳ್ನಗು ಮೂಡಿತು. ದೇವೇಂದ್ರ ನನ್ನ ಸಾಮರ್ಥ್ಯದ ಮೇಲೆ ನಿನಗೆ ಅಪನಂಬಿಕೆಯೇ ಎಂದುಕೊಂಡು ಮರುಕ್ಷಣದಲ್ಲಿಯೇ ಬಾಣಗಳ ಸುರಿಮಳೆಗರೆಸಿ ದೇವಲೋಕದಿಂದ ಹಸ್ತಿನಾವತಿಯವರೆಗೆ ಒಂದು ರಹದಾರಿಯನ್ನು ನಿರ್ಮಿಸಿದನು. ಸಕಲ ದೇವತೆಗಳು, ಅಪ್ಸರೆಯರು ದಿಗ್ಭ್ರಮೆಗೊಂಡರು. ಏನಿದು ಆಶ್ಚರ್ಯ ಎಂದು ತಮ್ಮೊಳಗೆ ಮಾತಾಡಿಕೊಂಡರು. ದೇವೇಂದ್ರನು ಸಹ ತನ್ನ ಮಗನ ಸಾಮರ್ಥ್ಯವನ್ನು ಮೆಚ್ಚಿಕೊಂಡನು. ಹಸ್ತಿನಾವತಿಯ ಜನರು ಐರಾವತವು ದೇವಲೋಕದಿಂದ ಧರೆಗಿಳಿಯುವ ಸುಂದರ ದೃಶ್ಯವನ್ನು ಮನಸಾರೆ ಅನುಭವಿಸಿದರು. ಕುಂತಿದೇವಿಯು ವ್ರತದ ಆಚರಣೆಯ ಸಂದರ್ಭದಲ್ಲಿ ಗಾಂಧಾರಿಗೆ ಆಹ್ವಾನ ನೀಡಿದಳು. ಆದರೆ ಮತ್ಸರದಿಂದ ಕುದಿಯುತ್ತಿರುವ ಗಾಂಧಾರಿ ಕುಂತಿಯ ಆಹ್ವಾನವನ್ನು ಮನ್ನಿಸಲಿಲ್ಲ. ವ್ರತವು ವಿಜೃಂಭಣೆಯಿಂದ ನೆರವೇರಿತು. ನೆರೆದ ವಿಪ್ರರು, ಪ್ರಜೆಗಳು ತೃಪ್ತರಾದರು. ಕುಂತಿದೇವಿಯು ಆನಂದದಿಂದ ಆನಂದಬಾಷ್ಪ ಸುರಿಸಿ ಪಾರ್ಥನನ್ನು ಆಲಿಂಗಿಸಿಕೊಂಡು ಆಶೀರ್ವದಿಸಿದಳು. ದೇವಲೋಕದಿಂದ ಸಾಕ್ಷಾತ್ ಐರಾವತವನ್ನೇ ಧರೆಗೆ ತಂದು ತಾಯಿಯ ಸಮಕ್ಷಮದಲ್ಲಿ ನಿಲ್ಲಿಸಿದ ಪಾರ್ಥನ ಸಾಮರ್ಥ್ಯ ನೋಡಿ ಕೌರವನು ತನ್ನೊಳಗೆ ಕುದಿಯುತ್ತಾ ಪಾಂಡವರ ಸರ್ವನಾಶಕ್ಕಾಗಿ ಹೊಂಚು ಹಾಕತೊಡಗಿದನು. ತನ್ನ ಕುಟಿಲ ಯಂತ್ರದಲ್ಲಿ ಕರ್ಣ, ಶಕುನಿ, ದುಶ್ಯಾಸನರನ್ನು ಭಾಗಿಯಾಗಿಸಿಕೊಂಡನು. ಆದರೆ ಆತನಿಗೆ ಶಕುನಿಯ ಕುತಂತ್ರದ ಕುರಿತು ಅರಿವಾಗಲೇ ಇಲ್ಲ.